ಹಾಯ್, ನಮಸ್ಕಾರ. ನಾನಿಂದ ನೀವು ನೋಡ್ತಾ ಇದ್ದೀರಾ Nam duniya namm ista. Actually ಇವತ್ತು ಸಂಡೇ ಅಂತ ಕೆಲವೊಂದು ಪ್ಲೇಸಸನ್ನು ಡಿಸ್ಕವರಿ ಮಾಡೋದಕ್ಕೆ ಬಂದ್ವಿ. ಸೊ ಆ ಪ್ಲೇಸ್ ಇವತ್ತು ನಮ್ಮೂರ ಹತ್ರ ಇರ್ತಕ್ಕಂಥ ಒಂದು ಬೆಟ್ಟ. ಇಲ್ಲಿ ಏನು ವಿಶೇಷ ಅಂತಂದರೆ, ಸೊ ಭೀಮ ಒಬ್ಬ ರಾಕ್ಷಸನನ್ನು ಸಾಯಿಸಬೇಕಾದ್ರೆ ಸೊ ಈ ಒಂದು ಬೆಟ್ಟದ ಹತ್ರ ಬಂದು ಫೈಟ್ ಮಾಡ್ದಂಥ ಕೆಲವೊಂದು ಕತೆಗಳಿವೆ. ಸೊ ಆ ಕತೆಗಳೇನು, ಆ ಸಿಂಹಾಸನ ಯಾವುದು, ಹೆಜ್ಜೆ ಯಾವುದು ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ಈ ಒಂದು ವಿಡಿಯೋ. ಸೊ ನಮ್ಮ ಜೊತೆ ಈ ಒಂದು ವಿಡಿಯೋಗಿರ್ತಕ್ಕಂಥವ್ರು ಯಾರು ಅಂತಂದರೆ ಶ್ಯಾಮ್ ಇದ್ದಾನೆ. Hi Shyam.
Hi bro.
So ಏನು ಮ್ಯಾಟ್ರು ಅಂತಂದರೆ, ಈಗ ನಾವು ತುಂಬ ಕತೆಗಳನ್ನ ಕೇಳಿದ್ವಿ ಚಿಕ್ಕ ಮಕ್ಳು ಇರಬೇಕಾದ್ರೆ.
ಹಾಂ,
ಏನು ಅಂತಂದರೆ ಈ ಬೆಟ್ಟದಲ್ಲಿ ಭೀಮನ ಹೆಜ್ಜೆ ಇದೆ ಅಂತ.
ಹೆಜ್ಜೆ ಇದೆ,
ಸೊ ಏನು ನೆನಪಿದೆ ನಿಮಗೆ?
ಭೀಮ ಮಲಗಿರೋದು ಎಲ್ಲ ಕಲ್ಲಿದೆ ಅಂತ ಹೇಳ್ತಾ ಇದ್ರು ಅವರು.
ಆ್ಯಂಡ್ ಆ್ಯಕ್ಚುಲಿ ನೋಡ್ರಿ, ಇಲ್ಲೆಲ್ಲ ನೀರಿದೆ. ಅಂದರೆ ಯಾವುದೋ ದನಗಳೇನಾದರೂ
ಆಗ್ಲೇ ಹೇಳಿಲ್ವಾ ಬ್ರೋ ನಾನು ಓಲ್ಡ್ ಮೆಮೊರೀಸ್ ಎಲ್ಲ ಅಂತ.
ಬಂದು ಈಜು ಹೊಡೆದಿದ್ರಲ್ಲ.
ಹುಡುಗರೆಲ್ಲ ಬಂದು ಇಲ್ಲಿ ಈಜಾಡೋದು, ಇಲ್ಲೇ ಬಿರಿಯಾನಿ ಅಡುಗೆ ಎಲ್ಲ ಮಾಡಿದ್ರಿ.
ಹಾಂ ಹ್ಞೂ ಓಕೆ ಓಕೆ ಓಕೆ.
ಚೆನ್ನಾಗಿತ್ತು ಒಂಥರ ಲೈಫ್.
ನೋಡಿ ಇಲ್ಲಿ. ಸೊ ಅಂದರೆ ಆಲ್ಮೋಸ್ಟ್ ಸ್ವಲ್ಪ ದಾರಿ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ನಾವು ಅದನ್ನು ಹುಡ್ಕೊಂಡೇ ಹೋಗಬೇಕು ಮತ್ತು ಬಿ ಕೇರ್ಫುಲ್ ಆಗಿರ್ಬೇಕು. ಯಾಕಂದರೆ ಈ ಕಡೆ ತುಂಬಾ ಸ್ನೇಕ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ವೈಲ್ಡ್ ಅನಿಮಲ್ಸು ನನಗೆ ಅನಿಸಿದ ಪ್ರಕಾರ ಲೆಫೋರ್ಡ್ ಇರ್ಬೋದು, ಅದಾದಮೇಲೆ ಬಿಯರ್ ಇರ್ಬೋದು. ಅದು ಬಿಟ್ಟು ಇನ್ನು ಏನು ಕೂಡ ಇರೋ ಚಾನ್ಸಸ್ ಇಲ್ಲ. ಫಾಕ್ಸು ಇದ್ದರೂ ಫಾಕ್ಸ್ ನಮಗೆ ಹಾರ್ಮ್ ಇಲ್ಲ. ಬಟ್ ಅದೇ ಹೇಳಿದ್ನಲ್ಲ, ಆ್ಯಕ್ಚುಲಿ ಆ ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ಇದನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕೀಗ. ಸೊ ನೋಡ್ತಾ ಇದೆ ಅಂದರೆ ಸ್ವಲ್ಪ ಭಯಂಕರವಾಗಿದೆ ಶ್ಯಾಮ್. ಸೊ ಇಲ್ಲಿ ನೋಡಿ ಯಾವ ಪ್ಲೇಸಸ್ ಯಾವ ಥರ ಇದೆ ಅಂತ. ಸೊ ಶ್ಯಾಮಲ್ಲಿ ಹೋದ. ಸೊ ಹಾಗೆ ಬನ್ನಿ, ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡೋಣ. ಹುಷಾರಾಗಿ ಇಳಿಯೋ, ಮತ್ತು ವಾಲಿಬಾಲ್ ಮ್ಯಾಚ್ ಬೇರೆ ಐತೆ. ಯಾವ
ಈ ಕಲ್ಲುಗಳನ್ನೆಲ್ಲ
ನಾನು ಹತ್ತು ಬೇಜಾನ್ ಇಳ್ದಿದ್ದೀನಿ ಈ ಕಲ್ಲುಗಳೆಲ್ಲ. ಇವ ಹೇಳ್ತೀವಲ್ಲ, ಈ ಬೆಟ್ಟದಾಗಿರೋ ಮೂಲೆ ಮೂಲೆ ಕೂಡ ನಮ್ಗೆ ಗೊತ್ತು. ಬಟ್ ಈಗ ಬರ್ತಿಲ್ಲ.
ಆ್ಯಕ್ಚುಲಿ ನಿಮ್ಗೆ ಇಲ್ಲೊಂದು ಕಲ್ಲು ಕಾಣ್ತಾ ಇರ್ಬೋದಲ್ಲ, ಈ ಕಲ್ಲುದು ಎರಡು ಕತೆಗಳಿದೆ. ಸೊ ಒಂದು ಇವನು ಆ ಕಪ್ಪೆ ಕಲ್ಲು ಅಂತಾನೆ, ಇನ್ನೊಂದು ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ನಾನು, ವೆಂಕಟಿ, ಪ್ರತಾಪ, ಚೇತನ್ನು, ನಟರಾಜ ಇವರೆಲ್ಲ ಈ ಗುಟ್ಟನ ಡಿಸ್ಕವರಿ ಮಾಡೋಕ್ಕೆ ಬಂದ್ವಿ. ಸೊ ಆಗೇನಾಯಿತು ಅಂದರೆ ಈ ಕಲ್ಲನ್ನು ಹತ್ತೋದು ಮಾಡ್ತಾಯಿದ್ವಿ. ಸೊ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಒಂದು ಸಿಂಪಲ್ ಒಂದು ಕಲ್ಲು ನೋಡ್ತೀನಿ. ಈ ಕಲ್ಲು ಇದೆಯಲ್ಲ, ಈ ಕಲ್ಲನ್ನು ಕೆಳಗಡೆಯಿಂದ ಹತ್ತೋದು. ಸೊ ಫಸ್ಟು ನಾನು ಹತ್ತದೆ, ಅದಾದಮೇಲೆ ವೆಂಕಟ್ ಅಂತ ನನ್ನ ಫ್ರೆಂಡು, ಅವನ ಚೈಲ್ಡ್ಹುಡ್ ಫ್ರೆಂಡು. ಸೊ ಅವನು ಈ ಬಂಡೆನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ದ, ಕೆಳಗಡೆಯಿಂದ ಮೇಲೆ ಹತ್ತಬೇಕು. ಸೊ ನಾವು ಮೇಲೆ ಹಗ್ಗ ಇಟ್ಕೊಂಡು ಎಳೀತಾ ಇದ್ವಿ. ಹಗ್ಗ ಇಟ್ಕೊಂಡು ಎಳಿಬೇಕಾದ್ರೆ ಇನ್ನೇನು ಅವನು ಹತ್ತಬೇಕು ಅನ್ನೋಷ್ಟರಲ್ಲಿ ಹಗ್ಗ ಕಟ್ಟಾಗೋಯ್ತು. ಮೇಲಿಂದ ಕೆಳಗಡೆ ಒಂದು 20 ಅಡಿ ಹೈಟ್ ಇದೆ ಅದು, ಅಲ್ಲಿಂದ ಬಿದ್ದೋಗ್ಬಿಟ್ಟೆ. ಸೊ ನಮಗೂ ಆ ಟೈಮಲ್ಲಿ ಏನೂ ಗೊತ್ತಿಲ್ಲ, ನಾನೊಂದು 7ನೇ ಕ್ಲಾಸಲ್ಲಿದ್ದೆ, ಅವನು ಕೂಡ ಒಂದು 6ನೇ ಕ್ಲಾಸಲ್ಲಿದ್ದ. ಆಗಲೇ ಆ ವೆಂಕಟ್ ಬಿದ್ದಿದ್ದು ಪ್ಲೇಸ್ ಇದೇನೆ. ಸೊ ನೀವು ನೋಡ್ತಾ ಇದ್ದೀರಾ.
ನೋಡಿ ಕಲ್ಲು ಹೆಂಗಿದೆ ಅಂತ, ಎಷ್ಟು ಕೆಳಗಡೆ ಇದೆ.
ಸೊ ಇಲ್ಲಿಂದ ಅಲ್ಲಿಗೆ ಬಿದ್ದಿದ್ದ ಆ ಹಳ್ಳದತ್ರ. ಅವನು ಈಗ ಕೇಳಿದ್ರೆ ನಗುತ್ತಾನೆ, ಇಟ್ಕೊಂಡ್ಬಿಟ್ಟಿದ್ರಲ್ಲ ಅವತ್ತು ಎದೆ ಮೇಲೆ ಅಂತ. ನೋಡಿ ಇಲ್ಲಿಂದ ಇದು, ಇಲ್ಲಿಂದ ವ್ಯೂ ನೋಡ್ಬೋದು ಯಾವ ಥರ ಇದೆ ಅಂತ.
ಕ್ಲಿಯರ್ ಆಗಿ ನಮ್ಮೂರ ಹತ್ರ ಒಂದು ಎಕ್ಸ್ಟೇಟ್ ಇದೆ.
ಇಲ್ಲಿ ಒಂದು ಎಸ್ಟೇಟ್ ಇದೆ, ಸೊ ಒಬೆರಾಯ ಅವ್ರದ್ದು. ಸೊ ಅದೇ ರೀತಿಯಾಗಿ ನಾವು ನೋಡ್ಬೋದು, ಎಲ್ಲ ಕೂಡ ಆಲ್ಮೋಸ್ಟ್ ಒಳ್ಳೆ ಕಮರ್ಷಿಯಲ್ ಏರಿಯಾಸೇ.
ಹಾಂ
ಸೊ ಬೆಟ್ಟದ ಮೇಲೆ ಇದ್ದೀವಿ, ಬೆಟ್ಟದ ಮೇಲಿಂದ ವ್ಯೂ ಈ ಥರ ಕಾಣ್ತಾ ಇದೆ. ಸೊ ಇಲ್ಲಿ ನೇರಳೆ ಮರ ಇದೆ. ಸೊ ಇನ್ನೊಂದು 5 ವರ್ಷಕ್ಕೆ ಇದು ಹಣ್ಣು ಬಿಡುತ್ತೆ, ಆವಾಗ ನಾವು ಬಂದು ತಿಂದಾಕ್ತೀವಿ ಎಲ್ಲ.
ಹಾಂ ಸೊ ಇವಾಗ ನೋಡ್ಬೋದು ನೀವು ಗುಹೆ ಹತ್ರ. ನಾವಿದ್ದಾಗ ಗಿಡ ಮತ್ತೆ ಏನು ಗಲೀಜು ಏನು ಇರಲಿಲ್ಲ. ಇವಾಗ ನೋಡಿ ನಾವು ಯಾರೂ ಬರಲ್ಲ, ಗಿಡ ಎಲ್ಲ ಬೆಳ್ಕೊಂಡ್ಬಿಟ್ಟು
ಅಂದರೆ ಮನುಷ್ಯ, ಅಂದರೆ ಇದು ಅರ್ಥ ಏನು ಅಂತಂದರೆ ಮನುಷ್ಯ ಓಡಾಡೋ ಜಾಗದಲ್ಲಿ ಏನು ಬೆಳೆಯಲ್ಲ ಅಂತ.
ಬೆಳೆಯಲ್ಲ
ಆ್ಯಂಡ್ ಆ್ಯಕ್ಚುಲಿ ಸೊ ಮತ್ತೆ ನಮ್ಮ ಶಮ ಇನ್ನೂ ಎಷ್ಟು ದೂರ ಶಮ?
ಬ್ರೋ. ಇವಾಗ ಎಷ್ಟು ಬಂದ್ವು, ಇನ್ನೂ ಹೋಗ್ಬೇಕು. ಎಷ್ಟು ಬಂದಿದ್ದೀವೋ ಅಷ್ಟು ಹೋಗ್ಬೇಕು ಇನ್ನು.
ಅಂದರೆ ಏನು ಅಂತಂದರೆ
ಇನ್ನು ಮೇಲೆ ಎರಡು ಗುಹೆಗಳಿದ್ದಾವೆ, ಆ ಗುಹೆಗಳಲ್ಲೆಲ್ಲ ನೋಡ್ಬೋದು ನೀವು.
ಬಟ್ ಏನು ಅಂತಂದರೆ ತುಂಬ ಹೈಟಲ್ಲಿದ್ದೀವಿ, ಅದೇ ಭಯ ಏನು ಗೊತ್ತಾ, ಏನಾದರೂ.
ನೋಡ್ರಿ, ಒಂದು ಗುಹೆ ಹತ್ರ ಬಂದಿದ್ದೀವಿ. ಅಲ್ಲೆಲ್ಲ ಗಿಡಗಳೆಲ್ಲ ಬೆಳೆದ್ಬಿಟ್ಟಿದ್ದಾವೆ. ಸೊ ಗುಹೆ ಇದೆ, ಈ ಕಲ್ಲು ಕೆಳಗಡೆ ಹೋಗ್ಬೋದು.
ಆ್ಯಕ್ಚುಲಿ ಸ್ನೇಹಿತರೆ, ಇಲ್ಲೊಂದು ಗುಹೆ ಇದೆ, ಬಟ್ ಅಲ್ಲಿ ನಾವು ಹೋಗೋಕ್ಕಾಗಲ್ಲ.
ಎಷ್ಟೇ ದೂರ ಹೋದ್ರೂ ಎಂಡೇ ಇಲ್ಲ.
ಎಷ್ಟು ದೂರ ಹೋಗಿದ್ಯಾ ಶಮ?
ಹೋಗಿದ್ದೀನಿ ಅಣ್ಣ, ಜಾಸ್ತಿ ದೂರನೇ ಹೋಗಿದ್ದೆ. ಅವದೇ ಓಲ್ಡ್ ಮೆಮೊರೀಸ್ ಅಂದಿಲ್ವಾ, ಗುಹೆಲೆಲ್ಲ ಹೋಗಿದ್ರಿ, ತುಂಬಾನೇ ದೂರ ಹೋಗಿದ್ದೆ ಒಳಗಡೆ.
ಹಾಂ ಹಾಂ
ಬಟ್ ನಮಗೆ ಭಯ ಆಯಿತು, ಬಂದ್ಬಿಟ್ವಿ ಆಚೆ. ಸೊ ಇವಾಗ ನೋಡಿ.
ಮತ್ತೆ ನಾವೀಗ ಭೀಮನ ಹೆಜ್ಜೆ ಹತ್ರ ಹೋಗ್ಬೇಕು ಅಂತಂದ್ರೆ ಇನ್ನೂ ತುಂಬ ದೂರ ಹೋಗ್ಬೇಕು, ಇನ್ನೂ ಹತ್ತತ್ರ ಇನ್ನೂ 1 ಕಿಲೋಮೀಟರ್ ಹೋಗ್ಬೇಕು. ಸೊ ಈ ಬೇರೆ ಬೆಟ್ಟದ ಮೇಲೆ ಹೋಗೋಣ. ಬಟ್ ಮ್ಯಾಟರ್ ಏನು ಅಂತಂದ್ರೆ ಸ್ವಲ್ಪ ಅಲ್ಲೇ ಕಾಡು ಪ್ರಾಣಿಗಳಿರೋದು ಕನ್ಫರ್ಮ್. ಆ್ಯಂಡ್ ಆ್ಯಕ್ಚುಲಿ ಸೊ ಈಗ ಫೈನಲ್ ಆಗಿ ನಾವು ಇಲ್ಲಿದ್ದೀವಿ. ಇಲ್ಲಿ ನೋಡಿ,
ಫೈನಲಿ ಸಿಂಹಾಸನ ಅಣ್ಣ ಹೇಳ್ತಿರೋ ಕಲ್ಲು.
ಇಲ್ಲಿ ನೋಡ್ತೀವಿ, ಇಲ್ಲಿ ಬೆಟ್ಟ ಇದೆಯಲ್ಲ, ಸೊ ಇದು ಹೊರಗಿನ ಬೆಟ್ಟ.
ಅವಾಗ ಹೇಳ್ತಾ ಇದ್ರಲ್ವಾ ಹೊರಗಿನ ಬೆಟ್ಟ ಅಂತ.
ಅಂದರೆ ಭೀಮಾ ಇಲ್ಲಿಂದ ಅಲ್ಲಿಗೆ ಜಂಪ್ ಮಾಡ್ದ ಅಂತ. ಸೊ ಅದಾದ್ಮೇಲೆ ಅಲ್ಲಿ ಇನ್ನೊಂದು ಬೆಟ್ಟ ಇದೆ, ಸೊ ಚೆನ್ನಗಿರಿ ಅಂತ. ಈ ಬೆಟ್ಟದ ಹಿಂದೆ ಇರ್ತಕ್ಕಂಥದ್ದೇ ನಂದಿ ಬೆಟ್ಟ.
ಹಾ
ಈ ಆಂಗಲಲ್ಲಿ ನೋಡಿದ್ರೆ ನಮ್ಮೂರು ಕಾಣುತ್ತೆ. ಸೊ ವ್ಯೂ ಸೂಪರ್ ಇದೆ. ಅಂದರೆ ನಮ್ಮೂರು ಒಂಥರ ಟೂರಿಸ್ಟ್ ಪ್ಲೇಸೇ, ತುಂಬ ಜನ ಗೊತ್ತಿಲ್ಲ ಅಷ್ಟೇ. ನೋಡ್ತಾ ಇದ್ದೀರಲ್ಲ ಯಾವ ಆ್ಯಂಗಲಲ್ಲಿ ಹೆಂಗೆ ಹೆಂಗೆ ಕಾಣ್ತಿದೆ ಅಂತ. ಸೊ ಆ್ಯಂಡ್ ಆ್ಯಕ್ಚುಲಿ ಬನ್ನಿ ನಮ್ಮ ಜರ್ನಿಯನ್ನು ಹಾಗೆ ಕಂಟಿನ್ಯೂ ಮಾಡೋಣ. ಅಲ್ಲಿ ಸೊ ನಾವು ರೀಚ್ ಆದ್ವಿ. ಇದು ಏನು ನಿಜ ಸುಳ್ಳೋ ಗೊತ್ತಿಲ್ಲ. ಇಲ್ಲಿ ಭೀಮಾ ಕೂತ್ಕೊಂಡಿದ್ರಂತೆ ಈ ಥರ ಅಂತ, ಬಟ್ ಏನೋ ನನಗೂ ಗೊತ್ತಿಲ್ಲ. ಅದೇ ತುಂಬ ನಾವು ಕೇಳಿರ್ತಕ್ಕಂಥ ಕತೆಗಳು ಇದು, ಆಯಿತಾ. ಸೊ ಇದನ್ನು ನಿಜ ಅಂದ್ಕೊಂಡು ರಾಂಗು ಕಾಮೆಂಟ್ ಮಾಡಬೇಡಿ. ಜಸ್ಟ್ ನಾವು ಚಿಕ್ಕ ಮಕ್ಕಳಿಂದ ಏನು ಕತೆಗಳು ಕೇಳಿದ್ದೀವೋ ಅದು. ಏನು ಶ್ಯಾಮ, ಸ್ವಲ್ಪ ಫೋಕಸ್ ಮಾಡೋದನ್ನು.
ಹಾ ಹೌದಣ್ಣ, ನೀವಾಗ ನೋಡ್ತಾ ಇದ್ದೀರಲ್ವಾ, ಇದೇ ಕಲ್ಲಂತೆ ಸಿಂಹಾಸನ.
ನಿಜ ಹೇಳ್ತೀನಿ, ದಾರಿ
ನೋಡಿ ಗಾಯ್ಸ್,
ಇಲ್ಲೆಲ್ಲ ನಮ್ಮ ಶ್ಯಾಮ್ಗಂದು ಸಿಕ್ಕಾಪಟ್ಟೆ ಲವ್ ಸ್ಟೋರಿಗಳು.
ಬನ್ನಿ.
ಅಂದರೆ ಕಲ್ಲು ಮೇಲೆ ಬರ್ದಿರೋದು, ಕಲ್ಲು ಮೇಲೆ ಬರ್ದಿರೋದು.
ಏ ಲವ್ ಸ್ಟೋರಿ ಏನಿಲ್ಲಪ್ಪ. ಏ ಲವ್ ಸ್ಟೋರಿ ಆ ಥರದ್ದು ಏನಿಲ್ಲ ಅಣ್ಣ.
ಹೆಸರು ಬರೀತಾ ಇರ್ಲಿಲ್ಲೇನಪ್ಪ ಕಲ್ ಮೇಲೆ?
ನಾನು ಬರ್ದಿಲ್ಲಪ್ಪ, ಯಾವುದೇ ಕಾರಣಕ್ಕೂ ಇಲ್ಲ.
ಇದುವರೆಗೂ ಒಂದ್ಸರಿನೂ ಬರ್ದಿಲ್ಲ.
ಯಾವ ಲವ್ವು ಇಲ್ಲ, ಯಾವ ಪವ್ವು ಇಲ್ಲ.
ಆ್ಯಕ್ಚುಲಿ ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ ರೆಗ್ಯುಲರ್ ಬರ್ತಾ ಇರಲಿಲ್ಲ.
ಹಾ
ಒಂದು ವರ್ಷಕ್ಕೂ
ವೀಕೆಂಡಲ್ಲಿ ಸಂಡೇ ಅಂತೂ ಕಂಪಲ್ಸರಿ ಬರ್ತಿದ್ವಿ ನಾವು ಹುಡುಗರಾಗಿದ್ದಾಗ. ಇವಾಗ ನೋಡ್ರಿ ಎಲ್ಲ ಕೆಲ್ಸಕ್ಕೆ ಹೋಗೋರು, ಅಲ್ಲಿ ಇಲ್ಲಿ ಫೋನ್ ಹಾಕಿದ್ರೆ ಒಬ್ರು ಬರಲ್ಲ.
ನಾವು
ಇಲ್ಲಿ ಒಂದು ಹೆಜ್ಜೆ
ಸೊ ನಾವೀಗ ಎಲ್ಲಿದ್ದೀವಿ ಅಂತಂದರೆ ಈ ಭೀಮಾ ಹೆಜ್ಜೆ ಹತ್ರ ಇದ್ದೀವಿ.
ಭೀಮನ ಹೆಜ್ಜೆ ಹತ್ರ ರೀಚ್ ಆದ್ವಿ.
ಸೊ ಏನು ವಿಶೇಷ ಅಂತಂದರೆ, ಬನ್ನಿ ಶ್ಯಾಮ ಬಾಯಲ್ಲೇ ಕೇಳೋಣ. ಶ್ಯಾಮ, ಏನು ಕತೆ ಕೇಳಿದ್ಯಾ?
ಇದು ನಮ್ಮ ತಾತ ನಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು. ಆಗ ಭೀಮ ರಾಕ್ಷಸನನ್ನ ಓಡಿಸ್ಕೊಂಡು ಬರ್ಬೇಕಾದರೆ ಈ ಪ್ರದೇಶದಲ್ಲಿ ಭೀಮ ಹೆಜ್ಜೆ ಇಕ್ಕಿದಾನೆ ಅಂತ ಹೇಳ್ತಿದ್ರು. ಸೊ ಅದು ನಂಬಲೇಬೇಕಲ್ಲ ನಾವು.
ಆ್ಯಕ್ಚುಲಿ
ಬಟ್ ನಾವು ನೋಡಿದ್ದೀವಿ ಕ್ಲಿಯರಾಗಿ ಭೀಮನ ಹೆಜ್ಜೆ ಅಂತ ಹೇಳ್ತಾರೆ.
ಆ್ಯಂಡ್ ಮ್ಯಾಟರ್ ಏನು, ಓಕೆ, ಇವೆಲ್ಲ ಕಾಲ್ಪನಿಕ ಅಷ್ಟೇ.
ನನಗೂ ಡೌಟೇ ಸ್ವಲ್ಪ. ಹಾಂ ಹೌದು,
ಬಟ್ ಜನ ನಾವು ಕೇಳಿರ್ತಕ್ಕಂಥ ಕತೆಗಳನ್ನು ನಿಮಗೆ ಹೇಳ್ತಾ ಇದ್ದೀವಿ. ಸೊ ನಂಬಿ ಅಂತ ನಾ ಹೇಳ್ತಾ ಇಲ್ಲ, ಬಟ್ ಕತೆ ಅಷ್ಟೇ ಇದು, ನಂಬಿ ಅಂತ ಹೇಳ್ತಿಲ್ಲ.
ನಮಗೆ ಹೇಳಿರೋ ಕತೆಗಳನ್ನ.
But up to you.